ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ತುಮಕೂರು ನಗರ ನಿವೇಶನ ವಂಚಿತ ವಿಶೇಷ ವರ್ಗದ ಒಂಟಿ ಮಹಿಳೆಯರಿಗೆ ವಸತಿ ಸೌಲಭ್ಯ ಕಲ್ಪಿಸಲು ಆಶ್ರಯ ಸಮಿತಿ ಸಭೆಯಲ್ಲಿ ಕ್ರಮ ತುಮಕೂರು ನಗರ ಶಾಸಕರಾದ ಜ್ಯೋತಿ ಗಣೇಶ್. ಇಂದು ತುಮಕೂರು ಜಿಲ್ಲಾ ಕೊಳಗೇರಿ ನಿವಾಸಿಗಳ ಹಿತರಕ್ಷಣಾ ಸಮಿತಿ ಮತ್ತು ನಿವೇಶನ ವಂಚಿತರ ಹೋರಾಟ ಸಮಿತಿ ವತಿಯಿಂದ ತುಮಕೂರು ನಗರದ ವಿಶೇಷ ವರ್ಗದ ಮುನ್ನೂರ ಅರವತ್ತು ಅರ್ಹ ಫಲಾನುಭವಿಗಳ ಪಟ್ಟಿಯನ್ನು ಆಶ್ರಯ ಸಮಿತಿಯಲ್ಲಿ ಅನುಮೋದನೆ ನೀಡಿ ಸ್ಲಂ ಬೋರ್ಡ್ನಿಂದ ಡಿಪಿಆರ್ ಮಾಡಲು ಸೂಕ್ತ ನಿರ್ದೇಶನಕ್ಕಾಗಿ ಆಗ್ರಹಿಸಿ ತುಮಕೂರು ಸ್ಲಂ ಸಮಿತಿಯ ನಿಯೋಗ ನಗರ ಶಾಸಕರಾದ ಜಿ ಬಿ ಜ್ಯೋತಿ ಗಣೇಶ್ ರವರ ನಿವಾಸಕ್ಕೆ ಭೇಟಿ ನೀಡಿ ಮನವಿ ಸಲ್ಲಿಸಲಾಯಿತು. ನಿಯೋಗದ ಉಪಸ್ಥಿತಿಯನ್ನು ಸ್ಲಂ ಜನಾಂದೋಲನ ಕರ್ನಾಟಕ ಸಂಚಾಲಕರಾದ ಎ ನರಸಿಂಹಮೂರ್ತಿರವರು ವಹಿಸಿದರು. ಈ ಸಂದರ್ಭದಲ್ಲಿ ಸ್ಲಂ ಸಮಿತಿಯ ಪದಾಧಿಕಾರಿಗಳಾದ ಅರುಣ್, ಶಂಕರಯ್ಯ, ಕಣ್ಣನ್, ಶಾರದಮ್ಮ, ತಿರುಮಲಯ್ಯ, ಗಂಗಾ, ಕೃಷ್ಣಮೂರ್ತಿ, ಕೋಡಿಹಳ್ಳದ ಗೋವಿಂದರಾಜ್, ಅಶ್ವಥ್, ನಿವೇಶನ ಹೋರಾಟ ಸಮಿತಿಯ ಮಂಗಳಮ್ಮ, ಪೂರ್ಣಿಮಾ, ಹನುಮಕ್ಕ, ರತ್ನಮ್ಮ, ಸುನೀಲ್, ಮಾರಿಯಮ್ಮ ನಗರದ ಕೃಷ್ಣ, ಕಾಂತಿರಾಜ್, ಚಕ್ರಪಾಣಿ, ಮಾಧವನ್, ಮುರುಗನ್ ಹಾಗೂ ಭಾರತಿ ನಗರ ಸ್ಲಂನ ಕೆಂಪಣ್ಣ, ಎಸ್ ಎನ್ ಪಾಳ್ಯ ಪೀರ್, ಜಯಣ್ಣ, ಜಯಮ್ಮ, ವಸಂತಮ್ಮ ಮುಂತಾದವರು ಪಾಲ್ಗೊಂಡಿದ್ದರು. Online T V desk bureau Salman.
ನಿವೇಶನ ರಹಿತರ ಹೋರಾಟ ಸಮಿತಿ ಮತ್ತೆ ತುಮಕೂರು ಕೊಳಗೇರಿ ನಿವಾಸಿ ಹಿತರಕ್ಷಣಾ ಸಮಿತಿಯಿಂದ ತುಮಕೂರು ನಗರದ ಶಾಸಕರಾಗಿರ್ತಕ್ಕಂಥ ಮಾನ್ಯ ಜ್ಯೋತಿ ಗಣೇಶ್ ಅವರಿಗೆ ಈಗಾಗಲೇ ಕೋವಿಡ್ ನಂತರದಲ್ಲಿ ಯಾರು ಒಂಟಿ ಮಹಿಳೆಯರಿದ್ದಾರೆ, ವಿಶೇಷ ವರ್ಗದಲ್ಲಿ ಇರ್ತಕ್ಕಂಥ ಮಹಿಳೆಯರಿದ್ದಾರೆ, ಅಂತವ್ರದ್ದು ಮುನ್ನೂರ ಅರವತ್ತು ಜನರ ಅರ್ಹ ಫಲಾನುಭವಿಗಳ ಪಟ್ಟಿಯನ್ನ ನಗರ ಪಾಲಿಕೆಯಿಂದ ಗುರುತಿಸಿ ಅವರ ಒಂದು ದಾಖಲಾತಿಗಳನ್ನ ಪರಿಶೀಲಿಸಿ ಸತ್ಯಾಸತ್ಯತೆಗಳ ಬಗ್ಗೆ ಪರಿಶೀಲನೆ ಮಾಡಿರ್ತಕ್ಕಂಥದ್ದಿದೆ. ಇದ್ರ ಬಗ್ಗೆ ಆಶ್ರಯ ಸಮಿತಿಯಲ್ಲಿ ಒಂದು ತೀರ್ಮಾನವನ್ನ ಮಾಡಿ ನಂತರದಲ್ಲಿ ಒಂದು ಸ್ಲಂ ಬೋರ್ಡ್ ಇಂದ ಡಿ ಪಿ ಆರ್ ಮಾಡಿಸಿ ನಮ್ಮಲ್ಲಿ ಲಭ್ಯತೆ ಇರ್ತಕ್ಕಂಥ ಸತ್ಯಮಂಗಲ ಆಗಿರ್ಬೋದು ಅಥವಾ ಮರಳೇನಹಳ್ಳಿ ಆಗಿರ್ಬೋದು, ಈ ಮುನ್ನೂರ ಅರವತ್ತು ಒಂಟಿ ಮಹಿಳೆಯರಿಗೆ ನಿವೇಶನವನ್ನ ಮನೆಗಳನ್ನ ಕಟ್ಟಿಸ್ಕೊಡ್ಬೇಕು ಅಂತಕ್ಕಂಥ ಒಂದು ಮನವಿಯನ್ನ ಕೊಟ್ಟಿದ್ದೀವಿ. ಅದಕ್ಕೆ ಮಾನ್ಯ ಶಾಸಕರು ಸಕಾರಾತ್ಮಕವಾಗಿ ಸ್ಪಂದಿಸಿ ಆಶ್ರಯ ಸಮಿತಿಯಲ್ಲಿ ತೀರ್ಮಾನ ಮಾಡಿ ಇವರಿಗೆ ಒಂದು ನೆಲೆಯನ್ನ ಕಲ್ಪಿಸ್ತಕ್ಕಂಥ ಕೆಲಸ ಮಾಡ್ತೀವಿ ಅಂತ ಭರವಸೆ ಕೊಟ್ಟಿದ್ದಾರೆ. ಈ ಒಂದು ವಿಷಯವನ್ನ ಇಟ್ಕೊಂಡು ಇವತ್ತು ಮಾನ್ಯ ಶಾಸಕರ ಗಮನಕ್ಕೆ ತುಮಕೂರಿನ ಸ್ಲಂ ಸಮಸ್ಯೆಗಳನ್ನು ಸಹ ಅವರ ಗಮನಕ್ಕೆ ತಂದಿದ್ದೀವಿ. ತುರ್ತಾಗಿ ಇದ್ರ ಬಗ್ಗೆ ಒಂದು ಸಭೆಯನ್ನು ಸಹ ಮಾಡ್ತೀವಿ ಅಂತ ಹೇಳಿ ಈಗ ನಮ್ಗೆ ಭರವಸೆಯನ್ನ ಕೊಟ್ಟಿದ್ದಾರೆ.